ಉಗ್ರಂ ಮಂಜು ಅವ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ನಂಗೆ ಅನ್ಸುತ್ತೆ ಅವರು ಈ ಕಡೆನೂ ಮಾತಾಡ್ತಾರೆ, ಆ ಕಡೆನೂ ಮಾತಾಡ್ತಾರೆ ಅಂತ.
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಬಟ್ ಯಾವಾಗ ನಡೆದಿರುತ್ತೋ ಅವಾಗಲೇ ಹೋಗಿ ಮಾತಾಡಬೇಕು. ಅದನ್ನ ಬಿಟ್ಟು ಅವರು ಆದ್ಮೇಲೆ ಅವರಿಗೆ ಕೋಪ ಬಂದಾಗ, ಅವ್ರ ಮೇಲೆ ಏನಾದ್ರು ಸಿಟ್ಟು ಬಂದಾಗ ಆಮೇಲೆ ಹೋಗ್ಬಿಟ್ಟು ಹೇಳ್ತಾರೆ ಅವರು. ಅದ್ ಮಾಡಬಾರ್ದು. ಯಾವಾಗ ಇವಾಗ ಹೇಳಿರ್ತಾರೆ, ಇವಾಗಲೇ ಸಡನ್ ಆಗಿ ಹೋಗ್ಬಿಟ್ಟು ಅವ್ರ ಮುಂದೆನೇ ನಿಲ್ಸ್ಕೊಂಡು ಕ್ಲಾರಿಫೈ ಮಾಡ್ಕೊಂಡ್ಬಿಡ್ಬೇಕು.
You are correct, you are correct. ನನಗೆ ಗೊತ್ತಾಗ್ಲಿಲ್ಲ.
ಅದೊಂದು ವಿಷಯ ಅವ್ರದ್ದು ಒಂದು ಸ್ವಲ್ಪ ನೆಗೆಟಿವ್ ಆಗಿದೆ ಅಂತ.
ಓಕೆ, ಇನ್ನು ಹನುಮಂತು ಬಂದಿದ್ದಾರೆ. ಸೊ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಹನುಮಂತು ಅವ್ರ ಬಗ್ಗೆ?
ಹನುಮಂತು ಅಂದ್ರೆ ನಂಗೆ ಫಸ್ಟಿಂದಾನೇ ಇಷ್ಟ. ತುಂಬಾ ಒಂಥರ ಪ್ರೌಡ್ ಇದೆ ಅವ್ರ ಮೇಲೆ. ಏನು ಗೊತ್ತಿಲ್ಲದೆ ಇರೋರು ಬಂದು ಆಡ್ತಿದ್ದಾರೆ.
ಅಯ್ಯೋ ಪಾಪ ಮುಗ್ಧ ಜನ.
ಬಟ್ ನೆನ್ನೆ ಕ್ಯಾಪ್ಟನ್ಸಿ ಗೇಮ್ ಮಾತ್ರ ಸಖತ್ತಾಗಿ ಆಡಿದ್ರು. ಅದು ಅವರು ಹೋಗಿ ಆಡಿ ನೋಡಿ ನಾನು ತುಂಬಾ ಖುಷಿ ಆಯ್ತು ನನಗೆ. ಸಖತ್ತಾಗಿ ಆಡಿದ್ರು ಅವರು.
ನನ್ನನ್ನೇನು ಬೇರೆಯವ್ರ ತರ ಅಂತ ತಿಳ್ಕೊಂಡಿದ್ಯಾ?
ನಾನು ಅನ್ಕೊಂಡಿದ್ದೆ ಅವರೇ ವಿನ್ ಆಗ್ತಾರೆ ಲಾಸ್ಟಿಗೆ ಅಂತ. ಬಟ್ ವಿನ್ ಆದ್ರು, ಕ್ಯಾಪ್ಟನ್ ಆದ್ರು ಈ ವಾರ. ತುಂಬಾ ಖುಷಿ ಆಯ್ತು.
ಓಕೆನಾ?
ನೋಡ್ತೀರಾ?
ಹಾ, ನೋಡ್ತೀವಿ ಅಕ್ಕ.
ಸೀಸನ್ 10ಗೂ 11ಗೂ ಏನ್ ಡಿಫ್ರೆನ್ಸ್ ಅಂತ ಅನ್ಸುತ್ತೆ?
ಸೀಸನ್ 10 ಸಕ್ಕದಾಗಿತ್ತು, ಸೀಸನ್ 11 ಹೊಂಟೋಗ್ಬಿಟ್ಟಿದೆ ಈಗ.
ಕಳ್ಳನ್ ಮಕ್ಳ.
ಏನ್ ಅನ್ಸುತ್ತೆ? ಅಂದ್ರೆ ಯಾವ ತರ ಅನ್ಸಿದೆ ನೋಡೋದಕ್ಕೆ Bigg Boss?
Bigg Boss 10 ಅಲ್ಲಿ ಎಲ್ಲ ಚೆನ್ನಾಗಿದ್ರು. 11 ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಸುಮ್ನೆ ಮಾತ್ ಮಾತಾಡೋ ಇದನ್ಗೂ ಜಗಳ ಆಡ್ತಾರೆ. ಅದಕ್ಕೆ ನೋಡಕ್ಕೆ ಮನ್ಸ್ ಬರಲ್ಲ. ಮೊದ್ಲು ಜಗದೀಶ್ ಇದ್ದ, ಜಗದೀಶ್ ಜೊತೆಗೆ ಒಂದ್ ಕ್ರೇಜ್ ಇತ್ತು, ಹಂಸನ್ ಲವ್ ಮಾಡ್ಕೊಂಡೆಲ್ಲ ಚೆನ್ನಾಗಿದ್ರು.
ಏನ್ರಿ ಇದು?
ಬಿಟ್ರು ಬಿಗ್ ಬಾಸ್ ಇದು ಹೋಗ್ಬಿಡುತ್ತೆ ಅಂತ ಬಿಟ್ಟು ಹನುಮಂತನ್ ಕರ್ಸವ್ರೆ. ಪಾಪ ಹನುಮಂತು ಹೀರಾ ಬರೋದೆಲ್ಲ ಮಾಡಿ ಮಾಡಿ ಎಲ್ಲ ಜೋಕ್ಸ್ ಮಾಡಿ ಹೆಂಗೋ ಬಿಗ್ ಬಾಸ್ ನಡೆಸ್ತವ್ರೆ.
ನಾನಿ ಅದ್ಭುತ ಅಣ್ಣ, ನೀ ಹಂಗೆ ನಿನ್ ಕಿಂಗು ನಿನ್ ಕಿಲಾಡಿ ಅಂತ.
ಲಾಸ್ಟ್ ವೀಕು ಮಾನ್ಸ ಬಂದ್ರು ಮನೆಯಿಂದ ಈಚೆ. ಯಾರು ಬರ್ಬೇಕಿತ್ತು ಅವ್ರನ್ನ ಬಿಟ್ಟು ಅಂತ ಅನ್ಸುತ್ತೆ?
ಅವ್ರನ್ನ ಬಿಟ್ಟು ಅವರೇ ಹೋಗ್ಬೇಕಾಗಿತ್ತು, ಯಾರು ಆಡ್ತಾ ಇರಲಿಲ್ಲ ಅಲ್ಲಿ, ಮಾನಸನೇ ಹೋಗ್ಬೇಕಾಗಿತ್ತು.
ನಾವು ಬಾಯಿ ಮುಚ್ಕೊಂಡಿದೀವಿ, ನಮ್ಮನ್ನ ಕೆಣಕ್ಬೇಡಿ.
ಏನ್ ಆಡ್ತಾ ಇದ್ರು ಅವರು? ಸುಮ್ನೆ ಕುತ್ಕೊಂಡ್ ಬರಲ್ಲ ಬಾಬಾ ಅಂತ ಬಾಯ್ ಪಡ್ಕೊಂತಾರ ಅಷ್ಟೇ, ಅವ್ನೇನಿಲ್ಲ ಅವ್ರದ್ದು.
ಈ ವೀಕ್ ಯಾರು ಬರ್ಬೇಕು ಮನೆಯಿಂದ ಈಚೆ?
ಈ ವೀಕು ಮೇ ಬಿ ಗೋಲ್ಡ್ ಸುರೇಶ್ ಈಚೆ ಬರ್ಬೋದು ಅಂತ ಅನ್ಸುತ್ತೆ.
ಯಾಕೆ ಅವರೇ ಬರ್ತಾರೆ ಅಂತ?
ಅವ್ರೇನ್ ಆಡೋದೇ ಇಲ್ವಲ್ಲ ಅವರು.
ಯಾರು ವಿನ್ ಆಗ್ಬೋದು ಬಿಗ್ ಬಾಸ್?
ಈ ಸಲ ವಿನ್ ಸುಶೀರ್ ಆಗ್ಬೋದು, ತ್ರಿವಿಕ್ರಮ್.
ಈಗ ನೆಕ್ಸ್ಟ್ ಸೀಸನ್ ಇಂದ ಬಿಗ್ ಬಾಸ್ ನ ಸುದೀಪ್ ಅವ್ರು ನಡ್ಸಲ್ಲ ಅಂತ ಹೇಳಿದ್ದಾರೆ. ಸೊ ಅವ್ರು ಬಿಟ್ಟು ಬೇರೆ ಇನ್ ಯಾರು ನಡ್ಸ್ಬೋದು ಶೋನ ಅಂತ ಅನ್ಸುತ್ತೆ?
ನಾನೇ ನಡ್ಸ್ಬೇಕು ಅಂತ ಇದ್ದೀನಿ.
ನೀನ್ ನಡ್ಸೋದಕ್ ಬಿಡ್ತಾರಾ? ಆಯ್ತು.
ಮೇ ಬಿ ಅವ್ರು ಬಿಟ್ರೆ ರಿಷಬ್ ಶೆಟ್ಟಿ ಬರ್ಬೋದು. ಅವ್ರು ಬಿಟ್ರೆ ನನ್ ಕೂಡ ನಾನೇ ಮಾಡ್ಬಿಡ್ತೀನಿ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಹೇಗಿದೆ ಸೀಸನ್ 11?
ಚೆನ್ನಾಗಿದೆ, ಪರವಾಗಿಲ್ಲ.
10ಗೂ 11ಗೂ ಕಂಪೇರ್ ಮಾಡಿದ್ರೆ ಯಾವ ತರ ಇದೆ ಅನ್ಸುತ್ತೆ?
11 ಸ್ವಲ್ಪ ಹೈಪ್ ಆಗಿದೆ ಅಂತ ಅನ್ಸುತ್ತೆ ಫೈಟ್ ಎಲ್ಲ.
ನನ್ನ ಮೇಲೆ ಆಣೆ ಇಟ್ಟು.
ನನ್ನ ಮೇಲೆ ಆಣೆ ಇಟ್ಟು.
ಲಾಸ್ಟ್ ವೀಕು ಮಾನ್ಸ ಹೋಗ್ಬೇಕಿತ್ತು, ಸಾರಿ ಮಾನ್ಸ ಬಂದಿದ್ದಾರೆ, ಅವ್ರು ಬಿಟ್ಟು ಬೇರೆ ಯಾರು ಹೋಗ್ಬೇಕಿತ್ತು ಅಂತ ಅನ್ಸುತ್ತೆ?
ಮಾನ್ಸ ಅವರೇ ಸರಿ ಅಂತ ಅನ್ಸಿದೆ ನನಗೆ.
ಬರುತ್ತೆ ನಿನ್ನ ಹತ್ರ ನನ್ ಕರುಳೆಲ್ಲ ಚುರುಕಂತದೆ.
ಯಾಕೆ ಅಂದ್ರೆ ಅವ್ರ ಫೈಟು ಇಲ್ಲ ಸರಿಯಾಗಿ ಮಾಡ್ತಿರ್ತಾರೆ, ಬಟ್ ಏನ್ ಅಷ್ಟೊಂದು ಇನ್ವಾಲ್ವ್ಮೆಂಟ್ ಏನಿಲ್ಲ ಜಾಸ್ತಿ ಮಾತಾಡೋದ್ ಬಿಟ್ರೆ.
ಯಾರು ವಿನ್ ಆಗ್ಬೋದು ಅಂತ ಅನ್ಸುತ್ತೆ? ಸ್ಟ್ರಾಂಗ್ ಇರೋರೆಲ್ಲ ಬಂದ್ಬಿಟ್ರು, 3 ವೀಕ್ಸ್ ಕಂಟಿನ್ಯೂಸ್ ಬಂದ್ರು, ಯಾರು ವಿನ್ ಆಗ್ಬೋದು ಅಂತ ಅನ್ಸುತ್ತೆ?
ವಿಕ್ರಮ್ ಅವ್ರು ವಿನ್ ಆಗ್ಬೋದು ಅಂತ ಅನ್ಸುತ್ತೆ.
ಬರೀ ಇಂಥದೆಯಾ?